ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಪ್ರಿಪ್ರೇಟ್ರಿಗೆ ಅಂತ ಹೇಳಿ ತುಂಬ ಕ್ವಶನ್ ಪೇಪರ್ಸನ್ನು ಮಾಡಿದ್ದೀನಿ. ಸೊ ಆ ಕ್ವಶನ್ ಪೇಪರನ್ನು ಸಹ ನಿಮ್ಮ ಫೈನಲ್ ಎಕ್ಸಾಮ್ಗೆ ಓದ್ಕೊಂಡು ಪ್ರಿಪೇರ್ ಆಗಿ. ಸೊ ತುಂಬ ಕ್ವಶನ್ ಪೇಪರ್ಸ್ ಇರೋದ್ರಿಂದ ಎಲ್ಲ ಸಬ್ಜೆಕ್ಟಿಗೂ ನೀವು ಒಂದಲ್ಲ ಅಷ್ಟು ಕ್ವಶನ್ ಪೇಪರ್ಸ್ನ ರಿವೈಸ್ ಮಾಡಿದಷ್ಟು ನಿಮಗೆ ಫೈನಲ್ ಎಕ್ಸಾಮ್ಗೆ ತುಂಬ ಈಸಿಯಾಗಿ ಬರೀಲಿಕ್ಕೆ, ಯಾಕೆಂದರೆ ಎಷ್ಟೋ ಕ್ವಶನ್ಸು ರಿಪೀಟ್ ಆಗುತ್ತೆ. ಹಾಗಾಗಿ ಕ್ವಶನ್ ಪೇಪರ್ಸ್ಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ವಿಷಯ ವಿಜ್ಞಾನ. ಸೊ ವಿಷಯದ ಸಂಕೇತ ಎಂಬತ್ಮೂರಕ್ಕೆ ಭೌತ ವಿಜ್ಞಾನ ಫಸ್ಟ್ ನೋಡೋಣ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಫಸ್ಟ್ ಕ್ವಶನ್, ವಿದ್ಯುತ್ ವಿಭವಾಂತರ ಎಸ್ ಐ ಏಕಮಾನ ಯಾವುದು? ಸೊ ವಿಭವಾಂತರದ ಏಕಮಾನ ಇಲ್ಲಿ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ option C volt is the right answer. ಎರಡನೇ ಪ್ರಶ್ನೆ, ಸೌರ ಕುಕ್ಕರಿನ ಒಳ ಮೇಲ್ಮೈಗೆ ಕಪ್ಪು ಬಣ್ಣವನ್ನ ಬಳಿದಿರುತ್ತಾರೆ ಏಕೆ? ಯಾಕೆ ಒಳಭಾಗದಲ್ಲಿ ಬಣ್ಣವನ್ನ ಬಳಿದಿರ್ತಾರೆ ಅಂದ್ರೆ ಅದು ಹೆಚ್ಚು ಉಷ್ಣವನ್ನ ಹೀರಿಕೊಳ್ತದೆ. ಹಾಗಾಗಿ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಆಪ್ಷನ್ ಎ ಎಷ್ಟು ಹೆಚ್ಚು ಉಷ್ಣವನ್ನ ಹೀರಿಕೊಳ್ಳುತ್ತದೆ is the right answer. Next second main, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಮೂರು ಪ್ರಶ್ನೆಗಳಿದ್ದಾವೆ ಮಕ್ಕಳ. ನೇರ ವಿದ್ಯುತ್ ಹಾಗೂ ಪರ್ಯಾಯ ವಿದ್ಯುತ್ತಿನ ವ್ಯತ್ಯಾಸವನ್ನ ತಿಳಿಸಿ. ಸೊ ನೇರ ವಿದ್ಯುತ್ ಅಂತ ಹೇಳಿದ್ರೆ ವಿದ್ಯುತ್ ಪ್ರವಾಹ ಒಂದೇ ದಿಕ್ಕಿನಲ್ಲಿ ಹರಿತಾ ಇರುತ್ತೆ, ಶಕ್ತಿ ನಷ್ಟವಾಗುವುದರಿಂದ ದೂರ ಸಾಗಾಣಿಕೆ ಮಾಡಲು ಸಾಧ್ಯವಿಲ್ಲ ಮತ್ತೆ ಇದನ್ನ ಸಂಗ್ರಹಿಸಬಹುದು. ಸೊ ನೀವು ಯಾವ್ದಾದ್ರು ಎರಡನ್ನ ಬರೀರಿ. ಸೊ ಪರ್ಯಾಯ ವಿದ್ಯುತ್ ಅಥವಾ ಆಲ್ಟರ್ನೇಟಿವ್ ಕರೆಂಟ್ ಅಂತ ಹೇಳಿದ್ರೆ ಇದು ನಿಯತಕಾಲಿಕವಾಗಿ ತನ್ನ ದಿಕ್ಕನ್ನ ಹಿಮ್ಮುಖಗೊಳಿಸ್ತದೆ, ಹೆಚ್ಚು ಶಕ್ತಿ ನಷ್ಟವಾಗದಂತೆ ದೂರದ ಸ್ಥಳಗಳಿಗೆ ಸಾಗಾಣಿಕೆ ಮಾಡಬಹುದು, ನೆಕ್ಸ್ಟ್ ಸಂಗ್ರಹಿಸಲು ಸಾಧ್ಯವಿಲ್ಲ. ಸೊ ಹಾಗಾಗಿ ಇದಿಷ್ಟು ಆನ್ಸರ್. ಜೈವಿಕ ಅನಿಲದ ಪ್ರಧಾನ ಘಟಕವನ್ನ ಕೇಳಿದರೆ ಸೊ ಆಬ್ವಿಯಸ್ಲಿ ಮೀಥೇನ್ ಆಗಿರುತ್ತೆ. ನೆಕ್ಸ್ಟ್ ಸ್ನೆಲ್ಸ್ ನಿಯಮವನ್ನ ಕೇಳಿದರೆ ಬೆಳಕಿನ ವಕ್ರೀಭವನದಲ್ಲಿ ಬರುವಂತದ್ದು ಸೆಲ್ಸ್ ನಿಯಮ ಅಂದ್ರೆ ಪತನ ಕೋನದ ಸೈನು ಮತ್ತೆ ವಕ್ರೀಮ ಕೋನದ ಸೈನುಗಳ ನಿಷ್ಪತ್ತಿಗೆ ಸ್ಥಿರವಾಗಿರುತ್ತೆ. Sine I by sine R is equal to ಸ್ಥಿರಾಂಕ. ಸೊ ಎರಡರಲ್ಲಿ ಯಾವ್ದಾದ್ರು ಒಂದನ್ನ ಬರೀರಿ. ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಆರನೇ ಪ್ರಶ್ನೆ, ನಲವತ್ತು ಓಂ ರೋಧ ಹೊಂದಿರುವ ಒಂದು ವಿದ್ಯುತ್ ದೀಪ ಮತ್ತು ಎಂಟು ಓಂ ರೋಧ ಹೊಂದಿರುವ ವಾಹಕವನ್ನ ಸರಣಿಯಲ್ಲಿ ಹನ್ನೆರಡು ವ್ಯಾಟ್ ಬ್ಯಾಟರಿಗೆ ವಿದ್ಯುತ್ ಮಂಡಲದಲ್ಲಿ ಜೋಡಿಸಲಾಗಿದೆ. ಮಂಡಲದ ಒಟ್ಟು ರೋಧ ಮತ್ತು ಮಂಡಲದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹವನ್ನ ಕಂಡುಹಿಡಿಯಿರಿ. ಸೊ ನಾನು ಆಲ್ರೆಡಿ ಹೇಳಿದ್ದೀನಿ ಮಕ್ಕಳ, ಪ್ರಾಬ್ಲಮ್ಸ್ ಅನ್ನ ಮಿಸ್ ಮಾಡಬೇಡಿ. ಸೊ ನಮ್ಗಲ್ಲಿ ಒಟ್ಟು ರೋಧವನ್ನ ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಸೊ ಹಾಗಾಗಿ ಆರ್ ಒನ್ ಕೊಟ್ಟಿದ್ದಾರೆ, ಆರ್ ಟು ಕೊಟ್ಟಿದ್ದಾರೆ, ವಿನು ಸಹ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅವು ಸರಣಿಯಲ್ಲಿರೋದ್ರಿಂದ R S is equal to R one plus R two. So ಹಾಗಾಗಿ ಒಟ್ಟು ರೋಧ ಎಷ್ಟಾಯ್ತು ಮಕ್ಕಳ? ಒಟ್ಟು ರೋಧ ನಲವತ್ತೆಂಟು ಓಮ್ ಆಯ್ತು. ಸೊ ಅವ್ರು ಕಂಡುಹಿಡಿಯಕ್ಕೆ ಕೇಳಿರೋದೇನು?
ಎಷ್ಟು ವಿದ್ಯುತ್ ಪ್ರವಾಹಿಸ್ತಾ ಇದೆ. ಹಾಗಾಗಿ ಇಲ್ಲಿ ಓಮ್ಸ್ನ ನಿಯಮವನ್ನು ಯೂಸ್ ಮಾಡಬೇಕಾಗುತ್ತೆ. I is equal to V by R. So ಹಾಗಾಗಿ ಹನ್ನೆರಡು ಭಾಗಿಸು ನಲವತ್ತೆಂಟು ಮಾಡಿದ್ರೆ one by four, so that is equal to zero point two five amps current ಅದರಲ್ಲಿ ಪ್ರವಾಹ ಹರಿತಾ ಇದೆ. ಸೊ ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ಏಳನೇ ಪ್ರಶ್ನೆ, ವಿದ್ಯುತ್ ಜನಕದ ಚಿತ್ರವನ್ನ ಬರೆದು ಭಾಗಗಳನ್ನ ಗುರುತಿಸಿ. ಸೊ ವಿದ್ಯುತ್ ಜನಕ ಡೈನಮೋ ಚಿತ್ರವನ್ನ ನಿಮಗೆ ಕೇಳಿದ್ದಾರೆ ಮಕ್ಕಳ. ಸೊ ಚ ನಾನು ಆಲ್ರೆಡಿ ಹೇಳಿದ್ದೀನಿ, ಚಿತ್ರವನ್ನ ಅಭ್ಯಾಸ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಚಿತ್ರವನ್ನ ಕೊಟ್ಟಿಲ್ಲ. ಸೊ ವಿದ್ಯುತ್ ಜನಕದ ಚಿತ್ರವನ್ನ ಬರೆದು ಭಾಗಗಳನ್ನ ನೀವು ಗುರುತಿಸ್ಕೋಬೇಕು. ನೆಕ್ಸ್ಟ್ ಫೋರ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎಂಟನೆಯ ಪ್ರಶ್ನೆ, ಅದರಲ್ಲಿ ಮೊದಲನೇ ಪ್ರಶ್ನೆ, ವಿದ್ಯುತ್ ರೋಧ ಎಂದರೇನು? ಇದರ ಎಸ್ ಐ ಏಕಮಾನವನ್ನ ಬರಿಬೇಕಾಗುತ್ತೆ. ಸೊ ವಿದ್ಯುತ್ ಆವೇಶಗಳಿಗೆ ಅಡಚಣೆ ಒಡ್ಡುವಂತಹ ವಾಹಕದ ಗುಣವನ್ನೇ ನಾವು ವಿದ್ಯುತ್ ರೋಧ ಅಂತೀವಿ. ಅದರ ಏಕಮಾನ ಆಬ್ವಿಯಸ್ಲಿ ಓಮ್ ಆಗಿರುತ್ತೆ. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ಬಿ ಪ್ರಶ್ನೆ ಕೇಳಿದರೆ ರೋಧ ಅವಲಂಬಿಸಿರುವ ಅಂಶಗಳು ಯಾವ್ಯಾವು? ಸೊ ನಾಲ್ಕು ಅಂಶವನ್ನ ಅವಲಂಬಿಸಿದೆ. ಒಂದು ವಾಹಕದ ಉದ್ದ, ಇನ್ನೊಂದು ವಾಹಕದ ಅಡ್ಡ ಕೊಯ್ದು, ಇನ್ನೊಂದು ವಸ್ತುವಿನ ಪ್ರಾಕೃತಿಕ ಗುಣ, ಇನ್ನೊಂದು ತಾಪ. ಸೊ ಈ ನಾಲ್ಕು ಗುಣಗಳನ್ನ ವಾಹಕದ ರೋಧ ಅವಲಂಬಿಸಿರುತ್ತದೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೇಳಿದರೆ ಜೌಲ್ನ ಉಷ್ಣೋತ್ಪಾದನಾ ನಿಯಮವನ್ನ ನಿರೂಪಿಸಿ. ಮೊದಲು ಉಷ್ಣೋತ್ಪಾದನಾ ನಿಯಮ, that is H is equal to I square R T. So ಬರೆಯೋಣ. ಉಷ್ಣೋತ್ಪಾದನಾ ನಿಯಮ ಅಂತ ಹೇಳಿದ್ರೆ ರೋಧಕದಲ್ಲಿ ಉತ್ಪತ್ತಿಯಾಗುವ ಉಷ್ಣವು ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವಂತಹ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿಯೂ ಮತ್ತು ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧವು ನೇರ ಅನುಪಾತದಲ್ಲಿರುತ್ತದೆ. ಅದೇ ರೀತಿ ರೋಧಕಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹದ ಕಾಲಕ್ಕೂ ಸಹ ನೇರ ಅನುಪಾತದಲ್ಲಿರ್ತದೆ. That is H is equal to I square R T. So ಇದಿಷ್ಟು ಬರೆದ್ರೆ ಮಕ್ಕಳ ನಿಮಗೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ ಒಂಬತ್ತನೆಯ ಪ್ರಶ್ನೆ, ಒಂದು ನಿಮ್ನ ಮಸೂರದ ಸಂಗಮ ದೂರವು ಮೂವತ್ತು ಸೆಂಟಿಮೀಟರ್ ಆಗಿದೆ. ಮಸೂರದಲ್ಲಿ ಪ್ರತಿಬಿಂಬವು ಇಪ್ಪತ್ತು ಸೆಂಟಿಮೀಟರ್ ದೂರದಲ್ಲಿ ಉಂಟಾಗಲು ವಸ್ತುವನ್ನ ಮಸೂರದಿಂದ ಎಷ್ಟು ದೂರದಲ್ಲಿ ಇಟ್ಟಿರಬೇಕು? ಸೊ ನೋಡಿ, ಇಲ್ಲಿ ಸಂಗಮ ದೂರ ಕೊಟ್ಟಿದ್ದಾರೆ ಮೂವತ್ತು, ಹಾಗಾಗಿ F is equal to minus ಆಗುತ್ತೆ, ಮೈನಸ್ ಮೂವತ್ತು. ಪ್ರತಿಬಿಂಬದ ದೂರವನ್ನು ಕೊಟ್ಟಿದ್ದಾರೆ, V is equal to minus ಇಪ್ಪತ್ತು ಸೆಂಟಿಮೀಟರ್ ಆಯ್ತು, ರೈಟ್. ಸೊ ಹಾಗಾಗಿ ವಸ್ತುವಿನ ದೂರ ಯು ಅನ್ನ ನೀವು ಕಂಡುಹಿಡಿಬೇಕಾಗುತ್ತೆ. ಸೊ ಹಾಗಾಗಿ ನನಗೆ ಅಲ್ಲಿ ಸೂತ್ರ ಗೊತ್ತಿದೆ ಮಕ್ಕಳ. ಸೊ ಅವರಿಲ್ಲಿ ಮಸೂರಕ್ಕೆ ಕೊಟ್ಟಿರೋದ್ರಿಂದ ಮಸೂರದ ಸೂತ್ರವನ್ನು ಬಳಸಬೇಕು. One by V minus one by U is equal to one by F or one by U is equal to one by V minus one by F. ಯಾಕೆ ಯು ಅಂತ ತಗೊಂಡ್ರೆ ನಾನು ಕಂಡುಹಿಡಿಬೇಕಾಗಿರೋದೇ ವಸ್ತುವಿನ ದೂರ, ಹಾಗಾಗಿ ಇದನ್ನ ತಗೊಂಡೆ. So one by U is equal to one by minus twenty minus of minus thirty ಆಗುತ್ತೆ. ಸೊ ಇಲ್ಲಿ ಕಾಮನ್ ತಗೊಂಡ್ರೆ ಪ್ಲಸ್ ಆಗುತ್ತೆ. ಸೊ ಹಾಗಾಗಿ ಎಲ್ ಸಿ ಎಂ ಅನ್ನು ತೆಗೆದುಕೊಂಡ್ರೆ ಅರವತ್ತು. So minus three plus two divided by sixty. So one by V is equal to minus one by sixty. So U is equal to ವೃತ್ಕ್ರಮ ಮಾಡಿಕೊಂಡ್ರೆ ಮೈನಸ್ ಅರವತ್ತು ಸೆಂಟಿಮೀಟರ್. ಹಾಗಾಗಿ ವಸ್ತುವನ್ನ ದರ್ಪಣದಿಂದ ಅರವತ್ತು ಸೆಂಟಿಮೀಟರ್ ದೂರದಲ್ಲಿ ಇಡಬೇಕಾಗತ್ತೆ. ಸೊ ಆ ಪ್ರಶ್ನೆಗೆ ಮಕ್ಕಳ ಇನ್ನೊಂದು ಆಪ್ಷನ್ ಅನ್ನ ಕೇಳಿದ್ದಾರೆ. ಹನ್ನೆರಡು ಸೆಂಟಿಮೀಟರ್ ಸಂಗಮ ದೂರವಿರುವ ನಿಮ್ನ ದರ್ಪಣದ ಎದುರು ಒಂದು ವಸ್ತುವನ್ನ ಪ್ರಧಾನ ಅಕ್ಷಕ್ಕೆ ರೇಖೆಯ ಮೇಲೆ ಇರಿಸಿದೆ. ವಸ್ತುವು ದರ್ಪಣದಿಂದ ಹದಿನೆಂಟು ಸೆಂಟಿಮೀಟರ್ ದೂರದಲ್ಲಿದ್ದರೆ ಉಂಟಾದ ಪ್ರತಿಬಿಂಬದ ದೂರವನ್ನು ಲೆಕ್ಕಾಚಾರ ಮಾಡಿ ವರ್ಧನೆಯನ್ನು ಕಂಡುಹಿಡಿಯುವುದರ ಮೂಲಕ ಪ್ರತಿಬಿಂಬದ ಸ್ವಭಾವವನ್ನು ನಿರ್ಧರಿಸಿ. ಸೊ ಇಲ್ಲಿ ದರ್ಪಣ, ನಿಮ್ನ ದರ್ಪಣ ಕೊಟ್ಟಿರೋದು, ಇಲ್ಲಿ ದರ್ಪಣದ ಸೂತ್ರ ಬಳಸಬೇಕು. ಎಫ್ ಕೊಟ್ಟಿದ್ದಾರೆ, ಯುನು ಕೊಟ್ಟಿದ್ದಾರೆ. ಸೊ ದರ್ಪಣದ ಸೂತ್ರ one by F is equal to one by V plus one by U. So ನಾವು ಕಂಡುಹಿಡಬೇಕಾಗಿರೋದು ವಿ, ಹಾಗಾಗಿ one by V is equals to one by F minus U ಆಗುತ್ತೆ. ವ್ಯಾಲ್ಯೂಸ್ ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳಿ. ಸೊ ಇದು ಇದು ಕ್ಯಾನ್ಸಲ್ ಆಗಿ ಪ್ಲಸ್ ಆಗುತ್ತೆ. ಸೊ ಹಾಗಾಗಿ ಎಲ್ ಸಿ ಎಂ ತೊಗೊಂಡ್ರೆ ಮೂವತ್ತಾರು. ಸೊ ನಮಗೆ ಒಟ್ಟಾರೆ ಇಲ್ಲಿ ಪ್ರತಿಬಿಂಬದ ದೂರ ಮೈನಸ್ ಮೂವತ್ತಾರು ಸೆಂಟಿಮೀಟರ್ ಆಗುತ್ತೆ. ಸೊ ವರ್ಧನೆ is equal to minus V by U ಆಗುತ್ತೆ. So minus of minus thirty six divided by minus eighteen. So M is equal to minus two ಆಗುತ್ತೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ನಿಮ್ನ ದರ್ಪಣದ ಸಿ ಮತ್ತು ಎಫ್ಗಳ ನಡುವೆ ವಸ್ತುವನ್ನಿಟ್ಟಾಗ ಉಂಟಾದ ಪ್ರತಿಬಿಂಬದ ರೇಖಾಚಿತ್ರ ಬರೆದು ಪ್ರತಿಬಿಂಬದ ಸ್ಥಾನ, ಗಾತ್ರ, ಸ್ವಭಾವವನ್ನು ತಿಳಿಸಿ. ಸೊ ಚಿತ್ರವನ್ನ ಸಿ ಮತ್ತೆ ಆರ್ನ ನಡುವೆ ಇಟ್ಟಾಗ ಅದರ ಸ್ಥಾನ ಹೇಗಿರುತ್ತೆ ಅಂದ್ರೆ ಸಿನಿಂದ ಆಚೆ ಇರುತ್ತೆ. ಸ್ವಭಾವ ಸತ್ಯ, ತಲೆ ಕೆಳಕಾದ ಮತ್ತೆ ವಸ್ತುವಿಗಿಂತ ದೊಡ್ಡದಾದ ಗಾತ್ರವನ್ನು ಅದು ಹೊಂದಿರುತ್ತೆ. ಸೊ ಚಿತ್ರವನ್ನ ರೇಖಾಚಿತ್ರ ಕಲ್ತಿದ್ದೀರಾ ಅಂತ ನಾನಿಲ್ಲಿ ನಿಮಗೆ ಕೊಟ್ಟಿಲ್ಲ ಮಕ್ಕಳ. ಫಿಫ್ತ್ ಮೇನ್ ಲೆವೆಂತ್ ಕ್ವಶನ್ ಎ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಮತ್ತು ಹ್ರಸ್ವಮಂಡಲ ಹೇಗೆ ಉಂಟಾಗುತ್ತದೆ? ಈ ಸಂದರ್ಭದಲ್ಲಿ ಫ್ಯೂಸ್ನ ಕಾರ್ಯವನ್ನು ಅವರು ಕೇಳಿದ್ದಾರೆ. ಸೊ ಏನು ಮಾಡುತ್ತೆ ಫ್ಯೂಸ್ ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ಓವರ್ಲೋಡ್ ಉಂಟಾಗುವ ಸಂದರ್ಭದಲ್ಲಿ ಸಜೀವ ಮತ್ತು ತಟಸ್ಥ ತಂತಿಗಳು ನೇರ ಸಂಪರ್ಕಕ್ಕೆ ಬಂದಾಗ ಅದು ಆಗುವಂಥದ್ದು, ಮತ್ತೆ ಒಂದೇ ಸಾಕೆಟ್ಗೆ ಹಲವಾರು ಉಪಕರಣಗಳನ್ನು ಜೋಡಿಸಿದಾಗ ನಡೆಯುತ್ತೆ, ಮತ್ತೆ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ವಿಭಾಂತರವನ್ನ ಉಂಟಾದಾಗ ಓವರ್ಲೋಡ್ ಉಂಟಾಗುತ್ತೆ. ನೆಕ್ಸ್ಟ್ ಅವ್ರು ನಮಗೆ ಹ್ರಸ್ವ ಮಂಡಲ ಬಗ್ಗೆ ಕೇಳಿದ್ದಾರೆ. ಹೌದು, ಸೊ ಹೌದು ತಾನೆ, ಹ್ರಸ್ವಮಂಡಲ ಹೇಗೆ ಉಂಟಾಗುತ್ತೆ? ಸೊ ಹ್ರಸ್ವಮಂಡಲ ಅಂತ ಹೇಳಿದ್ರೆ ಸಜೀವ ಮತ್ತು ತಟಸ್ಥ ತಂತಿಗಳ ಸಂಪರ್ಕಕ್ಕೆ ಬಂದಾಗ ಹಠಾತ್ತಾಗಿ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತದೆ. ಸೊ ಇಲ್ಲಿ ಫ್ಯೂಸ್ನ ಕಾರ್ಯ ಏನಪ್ಪಾ ಅಂದ್ರೆ, ಮಂಡಲದಲ್ಲಿ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಪ್ರವಾಹದಿಂದ ಉಂಟಾಗುವ ತಾಪವು ವಿದ್ಯುತ್ ತಂತಿಯನ್ನ, ಫ್ಯೂಸ್ನ ತಂತಿಯನ್ನ ಕರಗಿಸ್ತದೆ. ಇದರಿಂದ ಮಂಡಲ ಕಡಿತಗೊಂಡು ವಿದ್ಯುತ್ ಪ್ರವಾಹ ನಿಂತು ಹೋಗ್ತದೆ. ಸೊ ಆ ಪ್ರಶ್ನೆಗೆ ಬಿ ಪ್ರಶ್ನೆಯನ್ನ ಕೇಳಿದರೆ ಅದರಲ್ಲೇನೆ ಕಾಂತೀಯ ಬಲರೇಖೆಯ ಎರಡು ಗುಣಲಕ್ಷಣಗಳು. ಸೊ ಇಲ್ಲಿ ನಾಲ್ಕಿದೆ, ಯಾವುದಾದ್ರೂ ಎರಡನ್ನ ಬರೀರಿ. ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ಳುತ್ತವೆ. ಇವುಗಳ ಸಾಂದ್ರತೆ ಧ್ರುವಗಳಲ್ಲಿ ಜಾಸ್ತಿ ಆಗ್ತದೆ ಮತ್ತೆ ಒಂದೊಂದೊಂದು ಛೇದಿಸುವುದಿಲ್ಲ. ಇವು ಆವೃತ ಜಾಲಗಳಾಗಿರ್ತವೆ. ನೆಕ್ಸ್ಟ್ ಮಕ್ಕಳ ಫೋರ್ತ್ ಮೇನಲ್ಲಿ ಬಿಳಿಯ ಬೆಳಕಿನ ಏಳು ಬಣ್ಣಗಳಿವೆ. ಇದನ್ನು ನಿರ್ಧರಿಸಲು ನ್ಯೂಟನ್ ಮಾಡಿದ ಪ್ರಯೋಗವನ್ನು ತಿಳಿಸಿ. ಮತ್ತೆ ಭೂಮಂಡಲದಲ್ಲಿ ಬೆಳಕಿನ ವಕ್ರೀಭವನದಿಂದ ಕಂಡುಬರುವ ಯಾವುದಾದರೂ ವಿದ್ಯಮಾನಗಳನ್ನು ತಿಳಿಸಿ. ಸೊ ಇಲ್ಲಿ ನಿಮಗೆ ನೋಡಿ ನ್ಯೂಟನ್ನ ಪ್ರಯೋಗವನ್ನ ಕೊಡಲಾಗಿದೆ. ಸೊ ನೀವು ಈ ಒಂದು ಪ್ರ ಇದನ್ನ ಪ್ರಯೋಗವನ್ನ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಸೊ ಮತ್ತೆ ವಾಯುಮಂಡಲದಲ್ಲಿ ಬೆಳಕಿನ ವಕ್ರೀಭವನ ನಡೆಯುವ ವಿದ್ಯಮಾನಗಳು ಯಾವಪ್ಪ ಅಂತ ಹೇಳಿದ್ರೆ ನಕ್ಷತ್ರಗಳ ಮಿನುಗುವಿಕೆ, ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತ, ಕಾಮನಬಿಲ್ಲು ಉಂಟಾಗುವುದು, ಬೆಂಕಿ ಅಥವಾ ರೇಡಿಯೇಟರ್ ಮೇಲಿಂದ ಜೋರಾದ ಬಿಸಿಗಾಳಿ ಬೀಸಿದಾಗ ಪದಾರ್ಥಗಳು ಮಿನುಗ್ತವೆ. ಸೊ ಇವುಗಳು ಯಾವ ರೀತಿ ಉಂಟಾಗ್ತವೆ ಅನ್ನೋದನ್ನು ಸಹ ಕಲ್ತ್ಕೊಳ್ಳಿ. ನಕ್ಷತ್ರಗಳ ಮಿನುಗುವಿಕೆ ಕೇಳ್ಬೋದು, ಕಾಮನಬಿಲ್ಲು ಯಾವ ರೀತಿ ಉಂಟಾಗುತ್ತೆ, ಸೂರ್ಯಾಸ್ತ ಮತ್ತೆ ವಿಳಂಬಿತ ಸೂರ್ಯಗಾಗುತ್ತೆ, ಅದನ್ನು ಸಹ ನೀವು ಕಲ್ತ್ಕೊಂಡಿರ್ಬೇಕಾಗುತ್ತೆ. ನೆಕ್ಸ್ಟ್ ರಸಾಯನಶಾಸ್ತ್ರಕ್ಕೆ ಹೋಗೋಣ. ಸೊ ಅದರಲ್ಲಿ ಹದಿಮೂರನೇ ಪ್ರಶ್ನೆ, ಎಕ್ಸ್ ಧಾತುವಿನ ಎಲೆಕ್ಟ್ರಾನ್ ವಿನ್ಯಾಸ two eight eight one, that means ಅದು ಪೊಟ್ಯಾಷಿಯಂ ಆಗಿರುತ್ತೆ. ವೈ ಧಾತುವಿನ ಎಲೆಕ್ಟ್ರಾನಿಕ್ ವಿನ್ಯಾಸ two comma eight comma seven ಆಗಿದೆ, ಕ್ಲೋರಿನ್ ಆಗಿರುತ್ತೆ. ಹಾಗಾದರೆ ಈ ಧಾತುವಿನ ನಡುವೆ ಉಂಟಾಗುವಂತಹ ಬಂಧ ಯಾವುದು? ಕೋವಲೆಂಟ್ ಹೈಡ್ರೋಜನ್, ಲೋಹೀಯ ಬಂಧ, ಅಯಾನಿಕ ಬಂಧ. ಸೊ ಇಲ್ಲಿ ಉಂಟಾಗುವಂಥದ್ದು ಅಯಾನಿಕ ಬಂಧನೇ ಆಗಿರ್ತದೆ ಇಲ್ಲಿ, ಏಕೆಂದ್ರೆ ಇಲ್ಲಿ ಪರಸ್ಪರ ಎಲೆಕ್ಟ್ರಾನ್ಗಳನ್ನ ಶೇರ್ ಮಾಡ್ಕೊಳ್ಳುತ್ತೆ. ಪೊಟ್ಯಾಷಿಯಂ ಒಂದು ಎಲೆಕ್ಟ್ರಾನ್ ಅನ್ನು ಬಿಟ್ಕೊಳ್ಳುತ್ತೆ, ಕ್ಲೋರಿನ್ ಒಂದು ಎಲೆಕ್ಟ್ರಾನ್ ಅನ್ನು ಪಡ್ಕೊಳ್ಳುತ್ತೆ. ಈ ಕೆಳಗಿನವುಗಳಲ್ಲಿ ಸಾಧ್ಯವಾಗದ ರಾಸಾಯನಿಕ ಕ್ರಿಯೆ, ಇಲ್ಲಿ ಕೊಟ್ಟಿರೋ ಈ ನಾಲ್ಕು ರಾಸಾಯನಿಕ ಕ್ರಿಯೆಗಳಲ್ಲಿ option C silver nitrate plus copper, so ಈ ಒಂದು ರಿಯಾಕ್ಷನ್ ನಡೆಯೋದಿಲ್ಲ. ಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ಗೆ ಒಂದು ಉದಾಹರಣೆಯನ್ನ ಕೇಳಿದ್ದಾರೆ, ಅಂದ್ರೆ ಸಿಂಗಲ್ ಬಾಂಡ್ ಇರೋ ಅಂಥದ್ದು. ಸೊ ಇಲ್ಲಿ ಕೊಟ್ಟಿರೋ ಅಂಥದ್ರಲ್ಲಿ ಸಿಂಗಲ್ ಬಾಂಡ್ ಇರೋ ಅಂಥದ್ದು ಮೊದಲನೇದು C two H six. Next main ಕೆಳಗಿನವುಗಳಿಗೆ ಉತ್ತರಿಸಿ ಒಂದು ಅಂಕದ ಪ್ರಶ್ನೆ. ಹದಿನಾರನೇದು zinc oxide plus carbon gives to zinc plus carbon monoxide. ಈ ಕೆಳಗಿನ ಕ್ರಿಯೆಗಳಲ್ಲಿ ಉತ್ಕರ್ಷಣೆಗೊಂಡಂತಹ ಪ್ರತಿವರ್ತಕ ಯಾವುದು, ಅಪಕರ್ಷಣೆಗೊಂಡಂತಹ ವಸ್ತುವನ್ನ ಹೆಸರಿಸಿ. ಸಿ ಇಲ್ಲಿ ಉತ್ಕರ್ಷಣೆಗೊಂಡಂತಹ ಪ್ರತಿವರ್ತಕ ಏನಾಗುತ್ತೆ ಅಂತ ಹೇಳಿದ್ರೆ ಇಲ್ಲಿ ಸಿ ಆಗುತ್ತೆ. ಅಪಕರ್ಷಣೆಗೊಂಡಂಥದ್ದು ಯಾವುದು ಅಂತ ಹೇಳಿದ್ರೆ ಜಿಂಕ್ ಆಕ್ಸೈಡ್ ಆಗುತ್ತೆ. ಸೊ ನಮಗೆ ಅಪಕರ್ಷಣೆ ಅಂದ್ರೆ ಗೊತ್ತಿರಬೇಕು, ಉತ್ಕರ್ಷಣೆ ಅಂದ್ರೆ ಗೊತ್ತಿರಬೇಕು. ಉತ್ಕರ್ಷಣೆ ಅಂದ್ರೆ ಆಕ್ಸಿಜನ್ ಅನ್ನ ಪಡ್ಕೊಳ್ಳೋದು, ಅರ್ಥ ಆಗ್ತಾ ಇದೆ. ಆಕ್ಸಿಜನ್ ಪಡ್ಕೊಳ್ಳೋದು, ಹೈಡ್ರೋಜನ್ ಅನ್ನ ಕಳೆದುಕೊಳ್ಳೋದು. ಅಪಕರ್ಷಣೆ ಅಂದ್ರೆ ಆಕ್ಸಿಜನ್ ಅನ್ನ ಕಳೆದುಕೊಳ್ಳೋದು, ಹೈಡ್ರೋಜನ್ ಅನ್ನ ಪಡೆದುಕೊಳ್ಳೋದು. ಹಾಗಾಗಿ ಕೊಟ್ಟಿರೋ ಇದ್ರಲ್ಲಿ ಉತ್ಕರ್ಷಣೆಗೊಳ್ತಿರೋದು ಕಾರ್ಬನ್, ಇದ್ರಲ್ಲಿ ಅಪಕರ್ಷಣೆಗೊಳ್ತಿರೋದು ಜಿಂಕ್ ಆಕ್ಸೈಡ್. ಆಧುನಿಕ ಆವರ್ತಕ ನಿಯಮವನ್ನ ನಿರೂಪಿಸಲಿಕ್ಕೆ ಕೇಳಿದರೆ ಧಾತುಗಳ ಗುಣಗಳ ಅವುಗಳ ಪರಮಾಣು ಸಂಖ್ಯೆಯ ಆವರ್ತನೀಯ ಪುನರಾವರ್ತನೆ. ನೆಕ್ಸ್ಟ್ ಅಲ್ಯೂಮಿನಿಯಂ ಆಕ್ಸೈಡ್ ಅನ್ನ ಉಭಯವರ್ತಿ ಆಕ್ಸೈಡ್ ಎನ್ನಲು ಕಾರಣವೇನು? ಯಾಕೆ ಯಾಕೆ ಅಂತ ಹೇಳಿದ್ರೆ ಅಲ್ಯೂಮಿನಿಯಂ ಆಕ್ಸೈಡ್ ಆಮ್ಲ ಮತ್ತೆ ಪ್ರತ್ಯಾಮ್ಲಗಳೆರಡರ ಜೊತೆನೂ ವರ್ತಿಸಿ ನೀರು ಮತ್ತೆ ಲವಣಗಳನ್ನ ಉಂಟು ಮಾಡ್ತದೆ. ನೆಕ್ಸ್ಟ್ ನಿಮಗೆ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ವರ್ತನೆ ತೋರಿಸುವಂತಹ ಚಿತ್ರ ಬರೆದು ಸತುವಿನ ಚೂರು ಮತ್ತೆ ಸಾಬೂನಿನ ದ್ರಾವಣದ ಭಾಗಗಳನ್ನು ಗುರುತಿಸ್ಲಿಕ್ಕೆ ಕೇಳಿದರೆ ಸೊ ಚಿತ್ರವನ್ನ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಲೋಹ ಮತ್ತು ಅಲೋಹಗಳ ಭೌತ ಗುಣಗಳ ವ್ಯತ್ಯಾಸವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಅವುಗಳ ಭೌತ ಗುಣಗಳು ಯಾವಪ್ಪ ಅಂತ ಹೇಳಿದ್ರೆ ಇವು ಒಳಪನ್ನ ಹೊಂದಿರ್ತವೆ, ಇವು ಒಳಪನ್ನ ಹೊಂದಿರೋದಿಲ್ಲ, ಇವು ಮೃದುವಾಗಿರ್ತವೆ, ಮೃದುವಾಗಿರೋದಿಲ್ಲ, ತನ್ಯ ಮತ್ತು ತಟ್ಯ ಕುಟ್ಯತೆ ಗುಣಗಳನ್ನ ಹೊಂದಿರ್ತದೆ, ಇದು ಹೊಂದಿರೋದಿಲ್ಲ. ಇದು ಉತ್ತಮ ಉಷ್ಣ ಮತ್ತು ವಿದ್ಯುತ್ ವಾಹಕಗಳು, ಇದು ಉತ್ತಮ ವಿದ್ಯುತ್ ವಾಹಕಗಳಾಗಿರ್ತವೆ. ಇವು ಶಾಬ್ದನ ಗುಣ ಹೊಂದಿರ್ತವೆ, ಇವು ಶಾಬ್ದನ ಗುಣ ಹೊಂದಿಲ್ಲ. ಸೊ ಇನ್ನೂ ಹೆಚ್ಚಿನ ಗುಣಗಳನ್ನ ಬರಿಬೋದು, ಇಷ್ಟನ್ನ ಬರೆದ್ರು ಸಹ ಸಾಕು. ನೆಕ್ಸ್ಟ್ ನಿಮಗೆ ಪ್ರಶ್ನೆ ಏನಂತ ಕೇಳಿದ್ದಾರೆ ಅಂದ್ರೆ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಸಲ್ಫ್ ಹೈಡ್ರೇಟ್ ಅಂದ್ರೆ ಈ ಒಂದು ಅಣುಸೂತ್ರ ಹೊಂದಿರುವಂತಹ ಸಂಯುಕ್ತದ ಸಾಮಾನ್ಯ ಹೆಸರು ಮತ್ತೆ ಎರಡು ಉಪಯೋಗ ಕೇಳಿದ್ರೆ ಇದನ್ನ ಇದನ್ನ ನಾವು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಹೇಳಿ ಕರಿತೀವಿ ಮಕ್ಕಳ. ಸೊ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಉಪಯೋಗಗಳೇನೆಂದ್ರೆ ಮುರಿದ ಮೂಳೆಗಳಿಗೆ ಸರಿಯಾದ ಸ್ಥಳದಲ್ಲಿ ಆಧಾರವಾಗಿ ಲೇಪನ ಮಾಡಲು, ಆಟಿಕೆಗಳ ತಯಾರಿಕೆಯಲ್ಲಿ, ಅಲಂಕಾರಿಕ ವಸ್ತುಗಳಲ್ಲಿ ನುಣುಪಾದ ಮೇಲ್ಮೈಯನ್ನ ನಿರ್ಮಿಸಲು ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎಕ್ಸ್ ಮತ್ತು ವೈ ಧಾತುಗಳ ಪರಮಾಣು ಸಂಖ್ಯೆ ಹನ್ನೊಂದು ಮತ್ತು ಹದಿನೇಳು ಅಂದರೆ ಸೋಡಿಯಂ ಮತ್ತು ಕ್ಲೋರಿನ್ ಕೊಟ್ಟಿದ್ದಾರೆ. ಅವುಗಳ ಎಲೆಕ್ಟ್ರಾನಿಕ್ ಚುಕ್ಕಿ ರಚನೆಯನ್ನು ಬರೆದು ಧಾತುಗಳನ್ನು ಹೆಸರಿಸಬೇಕಾಗುತ್ತೆ ಮಕ್ಕಳ. ಸೊ ಎಲೆಕ್ಟ್ರಾನಿಕ್ ಚುಕ್ಕಿ ವಿನ್ಯಾಸ ವೆರಿ ಇಂಪಾರ್ಟೆಂಟ್. ಸೊ ಇದು ಸೋಡಿಯಮ್ಮು, ಇದು ಕ್ಲೋರಿನ್, ಈ ರೀತಿ ಬರೆದ್ಬಿಟ್ಟು ನೀವು ಅವೆರಡು ಕಂಬೈನ್ ಆಗಿ ಸೋಡಿಯಂ ಕ್ಲೋರೈಡ್ ಆಗೋದನ್ನು ತೋರಿಸಿದ್ರೆ ನಿಮಗೆ ಎರಡು ಅಂಕ ಸಿಗ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇಪ್ಪತ್ತ್ಮೂರನೇ ಪ್ರಶ್ನೆ, ಸಮಾಂಗಿಗಳೆಂದರೇನು, ಉದಾಹರಣೆ ಕೊಡಿ, ಬೆಂಜಿನ್ ಅಣುಸೂತ್ರ ಹಾಗೂ ರಚನಾ ಸೂತ್ರ ಬರೆಯಿರಿ ಅಂತ ಕೇಳಿದ್ದಾರೆ. ಸಮಾಂಗಿಗಳಂದ್ರೆ ಒಂದೇ ಅಣುಸೂತ್ರ, ಆದರೆ ವಿಭಿನ್ನ ರಚನಾ ವಿನ್ಯಾಸ ಹೊಂದಿರುವನ್ನ ನಾವು ಸಂ ಸಂಯುಕ್ತಗಳನ್ನ ನಾವು ರಚನಾಂಗಿಗಳು ಅಂತ ಹೇಳಿ ಕರಿತೇವೆ. ಸೊ ಅವ್ರು ಕೇಳಿರೋದು ಒಂದು ಎಕ್ಸಾಂಪಲ್, ಸಾಮಾನ್ಯ ಬ್ಯೂಟೇನ್, ಐಸೋಬ್ಯೂಟೇನ್. ಸೊ ಇದನ್ನ ನಾವೇನಂತ, ಇದು ಎರಡು ಒಂದೇ ರಚನೆ ಹೊಂದಿದೆ, ಸ ಸೂತ್ರ ಹೊಂದಿದೆ, ಅದರ ರಚನೆ ಬೇರೆ ಬೇರೆ ಆಗಿದೆ. ಸೊ ಬೆಂಜಿನನ್ನ ಕೇಳಿದ್ದಾರೆ ಅವರು. So this is C six H six. So ಈ ರೀತಿನಾದ್ರೂ ಬರೀರಿ ಅಥವಾ ಈ ರೀತಿನಾದ್ರೂ ಬರೆದ್ರೂ ನಿಮಗೆ ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇಪ್ಪತ್ನಾಲ್ಕನೇ ಪ್ರಶ್ನೆ, ಬೆಳ್ಳಿಯ ಕ್ಲೋರೈಡ್ ಅನ್ನ ಸೂರ್ಯನ ಬೆಳಕಿನಲ್ಲಿ ತೆರೆದಿಟ್ಟಾಗ ಬೂದು ಬಣ್ಣಕ್ಕೆ ತಿರುಗ್ತದೆ ಏಕೆ? ಈ ಕ್ರಿಯೆಯನ್ನು ಸರಿದೂಗಿಸುವ ರಾಸಾಯನಿಕ ಸಮೀಕರಣದೊಂದಿಗೆ ಬರೆದು ಕ್ರಿಯೆಯ ವಿಧಾನ ಕೇಳಿದರೆ. ಸೊ ಬೆಳಕು ಬೆಳ್ಳಿಯ ಕ್ಲೋರೈಡ್ ಅನ್ನ ಬೆಳ್ಳಿ ಮತ್ತೆ ಕ್ಲೋರಿನ್ ಆಗಿ ವಿಭಜಿಸೋದ್ರಿಂದ ಬೆಳ್ಳಿಯ ಕ್ಲೋರೈಡ್ ಬೂದು ಬಣ್ಣಕ್ಕೆ ತಿರುಗ್ತದೆ. So two A G C L gives to ಸೂರ್ಯನ ಬೆಳಕು two A G plus C L two. ರಾಸಾಯನಿಕ ವಿಭಜನೆ ಅಂತ ಹೇಳಿ ನಾವು ಕರಿತೀವಿ ಈ ಕ್ರಿಯೆಗೆ. ಸೊ ಇದಕ್ಕೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ, ಸಮೀಕರಣವನ್ನು ಬರೆದು ಸರಿದೂಗಿಸ್ಬೇಕು. ಬಹಿರುಷ್ಣಕ ಮತ್ತೆ ಅಂತರುಷ್ಣಕ ಕ್ರಿಯೆಗಳನ್ನು ಗುರುತಿಸಿ. ಫೆರಸ್ ಸಲ್ಫೇಟ್ನ ಅರುಗಳನ್ನು ಕಾಯಿಸಿದಾಗ ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿದಾಗ. So ferrous sulphate F E S O four ಅನ್ನು ಕಾಯಿಸಿದಾಗ F E two O three plus S O two S O three ಆಗುತ್ತೆ. ಅದೇ ರೀತಿ ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿದಾಗ C A O plus H two O gives to calcium hydroxide plus ಉಷ್ಣ. ಸೊ ಈ ರೀತಿ ರಾಸಾಯನಿಕ ಕ್ರಿಯೆಯನ್ನು ನೀವು ಅಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ನಿಮಗೆ ಚಲುವೆ ಪುಡಿಯ ರಾಸಾಯನಿಕ ಹೆಸರನ್ನು ಬರೆದು ಅದರ ತಯಾರಿಕೆ ಮತ್ತು ಉಪಯೋಗಗಳನ್ನು ನಾಲ್ಕು ಅಂಕಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ರಾಸಾಯನಿಕ ಹೆಸರು ಏನಪ್ಪಾ ಅಂದರೆ ಅದು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್. ಸೊ ಅದನ್ನು ಯಾವ ರೀತಿ ತಯಾರಿಸ್ತಾರೆ ಮತ್ತು ಅದರ ಉಪಯೋಗಗಳೇನು, ಸೊ ಇಲ್ಲಿಷ್ಟು ಕೊಟ್ಟಿದೆ ಮಕ್ಕಳ. ನೆಕ್ಸ್ಟ್ ನಾವು ಜೀವವಿಜ್ಞಾನಕ್ಕೆ ಬಂದರೆ, ಭಾಗ ಸಿಗೆ ಬಂದರೆ ಅದರಲ್ಲೂ ಸಹ ನಿಮಗೆ ಮೂರು ಎಂ ಸಿ ಕ್ಯೂ ಇರುತ್ತೆ. ಏಡ್ಸ್ ವೈರಸ್ಸಿಂದ ಬಂದರೆ ಪ್ರಜನಾಂಗದ ಗುಳ್ಳೆಗಳು ಯಾವುದರಿಂದ ಬರ್ತವೆ ಅಂತ ಹೇಳಿದ್ರೆ ಅದು ಸಹ ವೈರಸ್ಸಿಂದ ಬರುವಂಥದ್ದು. ಹಾಗಾಗಿ option D is the right answer. ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸುವಂಥ ಹಾರ್ಮೋನು ಆಪ್ಸಿಕಾಮ್ಲ, ಹಾಗಾಗಿ option D is the right answer. Next ಇಪ್ಪತ್ತೆಂಟನೇದು ಶೈವಲ ಚಿಕ್ಕ ಕೀಟಗಳು, ದೊಡ್ಡ ಕೀಟಗಳು, ಚಿಕ್ಕ ಮೀನುಗಳು, ದೊಡ್ಡ ಮೀನುಗಳು, ಮಾನವ. ಅಂದರೆ ಶೈವಲವನ್ನ ಚಿಕ್ಕ ಕೀಟಗಳು ತಿಂತವೆ, ಆದರೆ ಅವನ್ನ ದೊಡ್ಡ ಕೀಟ ತಿಂತವೆ, ಚಿಕ್ಕ ಅದನ್ನ ಚಿಕ್ಕ ಮೀನುಗಳು, ದೊಡ್ಡ ಮೀನುಗಳು, ಕೊನೆಗೆ ಅದನ್ನ ಮಾನವ ತಿಂತಾನೆ. ಈ ಆಹಾರ ಸರಪಣಿಯಲ್ಲಿ ಶಕ್ ಪೋಷಣಾ ಸ್ತರಗಳ ಜೋಡಣೆ. ಸೊ ಇಲ್ಲಿ ಈ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಮಕ್ಕಳ ಹಾನಿಕಾರಕ ರಾಸಾಯನಿಕ ಸಂಗ್ರಹದ ಏರಿಕೆ ಕ್ರಮದಲ್ಲಿದೆ. ಸೊ ಇದು ಇದಕ್ಕೆ option C is the right answer. Next ನಿಮಗೆ ಇಪ್ಪತ್ತೊಂದನೇ ಪ್ರಶ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಮೊಳೆಯುವಿಕೆ ಎಂದರೆ ಏನು? ಸೊ ಮೊಳೆಯುವಿಕೆ ಅಂದರೆ ಬೀಜದಲ್ಲಿನ ಭ್ರೂಣವು ಸೂಕ್ತ ಸ್ಥಿತಿಗಳಲ್ಲಿ ಮೊಳಕೆಯೊಡೆಯುವ ಪ್ರಕ್ರಿಯೆಗೆ ಮೊಳೆಯುವಿಕೆ ಅಂತ ಹೇಳಿ ಕರಿತೇವೆ. ನೆಕ್ಸ್ಟ್, ಚಪಾತಿಯನ್ನು ನಿಧಾನವಾಗಿ ಜಗಿದು ತಿಂದಾಗ ಸಿಹಿಯಾಗಿರುತ್ತೆ ಏಕೆ? ನಿಧಾನವಾಗಿ ಚಪಾತಿಯನ್ನು ಜಗಿದು ತಿಂದಾಗ ಲಾಲಾರಸದಲ್ಲಿನ ಅಮೈಲೇಸ್ ಕಿಣ್ವ ಪಿಷ್ಟವನ್ನ ಗ್ಲೂಕೋಸ್ ಅಂದ್ರೆ ಸಕ್ಕರೆಯಾಗಿ ಪರಿವರ್ತನೆಯನ್ನ ಮಾಡ್ತದೆ. ಮೂವತ್ತೊಂದನೇ ಪ್ರಶ್ನೆ, ಆಮ್ಲ ಮಳೆಯಿಂದಾಗುವ ಪ್ರಯೋಜನಗಳೇನು? ಸೊ ಮಣ್ಣಿಯ ಮಣ್ಣಿನಲ್ಲಿರುವ ಆಮ್ಲೀಯತೆ ಹೆಚ್ಚಾಗ್ತದೆ, ಸ್ಮಾರಕಗಳಿಗೆ ಹಾನಿ ಉಂಟಾಗ ಉಂಟು ಮಾಡ್ತದೆ, ಮತ್ತೆ ಜಲಚರ ಜೀವಿಗಳಿಗೆ ಅದು ಮಾರಕವಾಗಿರ್ತದೆ. ನೆಕ್ಸ್ಟ್, ಶಲಾಕಾಗ್ರದ ಚಿತ್ರ ಬರೆದು ಭಾಗ ಗುರುತಿಸ್ಲಿಕ್ಕೆ ಕೇಳಿದ್ದಾರೆ. ಕಪ್ಪೆಗಳು ಮತ್ತು ಹಲ್ಲಿಗಳ ದೇಹದ ಉಷ್ಣತೆಯು ವಾತಾವರಣದ ಉಷ್ಣತೆಯ ಮೇಲೆ ಅವಲಂಬಿತವಾಗಿರ್ತದೆ, ಇದಕ್ಕೆ ಸಮರ್ಥಿಸಿ ಅಂತ ಕೇಳಿದ್ದಾರೆ. ಸೊ ಯಾಕೆ ಅಂತ ಹೇಳಿದ್ರೆ ಅವೆರಡು ಮೂರು ಕೋಣೆಯನ್ನ ಹೃದಯಗಳನ್ನ ಹೊಂದಿರ್ತವೆ. ಆಕ್ಸಿಜನ್ ಯುಕ್ತ ಮತ್ತೆ ಆಕ್ಸಿಜನ್ ರಿಕ್ತ ರಕ್ತವು ಹೃದಯದಲ್ಲಿ ಮಿಶ್ರಣವಾಗ್ತಾ ಇರ್ತದೆ. ದೇಹಕ್ಕೆ ಆಕ್ಸಿಜನ್ ಪೂರೈಕೆ ಕಡಿಮೆ ಆಗ್ತದೆ ಮತ್ತು ಸ್ಥಿರ ದೇಹ ತಾಪಮಾನವನ್ನು ಕಾಪಾಡಿಕೊಳ್ಳಲು ಶಕ್ತಿಯು ಬಳಕೆಯಾಗುವುದಿಲ್ಲ. ನೆಕ್ಸ್ಟ್ ಮೂವತ್ನಾಲ್ಕನೇದು ಮಕ್ಕಳ, ನಿಮಗೆ ಮಾನವನ ಹೃದಯದ ಚಿತ್ರವನ್ನ ಕೇಳಿದರೆ ಚಿತ್ರವನ್ನ ಬರೆದು ಪ್ರಾಕ್ಟೀಸ್ ಮಾಡಿ. ಇಪ್ ಮೂವತ್ತೈದನೇ ಪ್ರಶ್ನೆ, ಅದರಲ್ಲಿ ಎ, ಸ್ತ್ರೀಯರಲ್ಲಿ ಫಲಿತಗೊಂಡ ಅಂಡವು ಬರಮಾಡಿಕೊಳ್ಳಲು ಗರ್ಭಕೋಶ ಹೇಗೆ ಸಿದ್ಧವಾಗಿರ್ತದೆ? ಸೊ ಅಲ್ಲಿ ಗರ್ಭಕೋಶವು ಫಲಿತಗೊಂಡಂತಹ ಅಂಡವನ್ನ ಬರಮಾಡಲು ಪ್ರತಿ ತಿಂಗಳು ತನ್ನನ್ನು ತಾನು ಸಜ್ಜುಗೊಳಿಸ್ತದೆ. ಅದರ ಒಳಸ್ತರಿಯು ದಪ್ಪವಾಗಿ ಸ್ಪಂಜಿನಂತಾಗುತ್ತದೆ. ಒಂದು ವೇಳೆ ಅಂಡವು ಫಲಿತಗೊಂಡರೆ ಅದು ಪೋಷಣೆಗಾಗಿ ಅದು ಅಗತ್ಯವಾಗ್ತದೆ. ಸೊ ಇದಿಷ್ಟ ನಾವು ನೀವು ಬರಿಬೇಕಾಗತ್ತೆ. ಅದರಲ್ಲಿ ಎರಡನೇ ಪ್ರಶ್ನೆ, ಒಂದು ವೇಳೆ ಅಂಡ ಫಲಿತಗೊಳ್ಳದಿದ್ರೆ ಏನಾಗ್ತದೆ? ಅದು ಫಲಿತಗೊಳ್ಳದಿದ್ರೆ ಒಳಸ್ತರಿಯು ಅಗತ್ಯ ಇರೋದೇ ಇಲ್ಲ. ಆದ್ರಿಂದ ಒಳಸ್ತರಿ ಏನಾಗ್ತದೆ, ನಿಧಾನವಾಗಿ ಬಿರುಕು ಬಿಟ್ಟು ರಕ್ತ ಮತ್ತು ಲೋಳೆಯ ರೂಪದಲ್ಲಿ ಹೊರಬರುತ್ತದೆ. ಇದನ್ನೇ ಋತುಚಕ್ರ ಅಂತ ಹೇಳಿ ಕರೀತಾರೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಇದೆ, ಪರಾಗಸ್ಪರ್ಶ ಎಂದರೇನು, ಪರಾಗಸ್ಪರ್ಶದ ನಂತರ ಹೂವಿನಲ್ಲಿ ಉಂಟಾಗುವ ಬದಲಾವಣೆಗಳು ಏನು? ಸೊ ಪರಾಗಸ್ಪರ್ಶ ಅಂತ ಹೇಳಿದ್ರೆ ಕೇಸರದಿಂದ ಬಿಡುಗಡೆಯಾಗುವ ಪರಾಗರೇಣುಗಳಂದ್ರೆ ಗಂಡು ಲಿಂಗಾಣು ಶಲಾಕೆಯನ್ನ ತಲುಪುವ ಕ್ರಿಯೆಗೆ ಪರಾಗಸ್ಪರ್ಶ ಅಂತೀವಿ. ಸೊ ಯಾವೆಲ್ಲ ಬದಲಾವಣೆ ಆಗ್ತದೆ ಅಂತ ಹೇಳಿದ್ರೆ ಪರಾಗಸ್ಪರ್ಶದ ನಂತರ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ಸಮ್ಮಿಲನಗೊಳ್ತವೆ, ಇದನ್ನೇ ನಿಷೇಚನ ಅಂತಾರೆ. ನಿಷೇಚನದ ನಂತರ ಯುಗ್ಮಜ ಹಲವು ಬಾರಿ ವಿಭಜನೆ ಹೊಂದಿ ಭ್ರೂಣ ಉಂಟು ಮಾಡ್ತದೆ. ನೆಕ್ಸ್ಟು ಅಂಡವು ಬಂದು ಒರಟಾದ ಒಂದು ಪದರವನ್ನ ಬೆಳೆಸಿಕೊಳ್ಳುತ್ತದೆ ಮತ್ತು ಬೀಜವಾಗಿ ಪರಿವರ್ತನೆಗೊಳ್ಳುತ್ತದೆ. ಅಂಡಾಶಯವು ಹಣ್ಣಾಗಿ ಪರಿವರ್ತನೆಗೊಳ್ಳುತ್ತದೆ. ಪುಷ್ಪದಳ, ಪುಷ್ಪಪತ್ರ, ಕೇಸರಗಳು, ಶಲಾಕನಳಿಕೆ ಮತ್ತು ಶಲಾಕಾಗ್ರಗಳು ಉದುರಿ ಹೋಗ್ತವೆ. ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ನೀರಿನ ಕೊಯ್ಲು ಮಾಡುವಲ್ಲಿ ಯಾವ ರೀತಿಯ ಪುರಾತನ ವ್ಯವಸ್ಥೆಗಳನ್ನು ಪುನಶ್ಚೇತನಗೊಳಿಸಬಹುದಾಗಿದೆ, ಇದರಿಂದ ಬಹುಮುಖ್ಯ ಪ್ರಯೋಜನಗಳು ಏನು ಅಂತ ಹೇಳಿ ಕೇಳಿದ್ದಾರೆ. ಸೊ ಅದಕ್ಕೆ ನಾನು ಸಂಪೂರ್ಣ ಉತ್ತರವನ್ನ ಕೊಟ್ಟಿದ್ದೀನಿ. ಆ ಪ್ರಶ್ನೆಗೆ ಸಹ ನಮಗೆ ಇನ್ನೊಂದು ಆಪ್ಷನ್ ಕೇಳಿದ್ದಾರೆ, ಏನಂದ್ರೆ ಬೃಹತ್ ಅಣೆಕಟ್ಟುಗಳ ನಿರ್ಮಾಣದಿಂದಾಗುವ ಸಮಸ್ಯೆಗಳು ಏನು? ಕೆಲವು ಸಾಮಾಜಿಕ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಅದೇ ರೀತಿ ಪರಿಸರದ ಸಮಸ್ಯೆಗಳು ಉಂಟಾಗ್ತವೆ. ಇದಿಷ್ಟನ್ನ ನೀವು ಆ ಪ್ರಶ್ನೆಗೆ ಬರಿಬೇಕಾಗುತ್ತೆ. ಅರ್ಥ ಆಗ್ತಾ ಇದೆಯಲ್ಲ? ನೆಕ್ಸ್ಟ್ ಲಾಸ್ಟ್ ಮೇನಲ್ಲಿ ನಿಮಗೆ ಕೇಳಿದರೆ ರಚನಾರೂಪಿ ಅಂಗಗಳು ಮತ್ತು ಕಾರ್ಯಾನುರೂಪಿ ಅಂಗಗಳಿರುವ ವ್ಯತ್ಯಾಸ, ಪುರುಷನ ಲಿಂಗಾಣು ವರ್ಗ ವರ್ಣತಂತುಗಳು ಮತ್ತು ಮಹಿಳಾ ಲಿಂಗ ವರ್ಣತಂತುಗಳಿಗಿರುವ ವ್ಯತ್ಯಾಸವನ್ನ ಕೇಳಿದರೆ ಮಕ್ಕಳ. ರಚನಾರೂಪಿ ಅಂಗ ಅಂದ್ರೆ ಒಂದೇ ರೀತಿಯ ರಚನೆಯನ್ನು ಹೊಂದಿದ್ದು ವಿಭಿನ್ನ ಕಾರ್ಯನಿರ್ವಹಿಸುತ್ತವೆ. ಅಂದ್ರೆ ಕಪ್ಪೆ ಮುಂಗಾಲುಗಳು, ಹಕ್ಕಿಯ ರೆಕ್ಕೆ, ಮಾನವನ ಕೈ. ಕಾರ್ಯಾನುರೂಪಿ ಅಂದ್ರೆ ವಿವಿಧ ರೀತಿಯ ರಚನೆ ಹೊಂದಿರ್ತವೆ, ಆದ್ರೆ ಒಂದೇ ರೀತಿ ಕೆಲಸ ಮಾಡ್ತವೆ. ಈಗ ಚಿಟ್ಟೆಯ ರೆಕ್ಕೆ ಇರ್ಬೋದು, ಹಕ್ಕಿಯ ರೆಕ್ಕೆ, ಬಾವಲಿಯ ರೆಕ್ಕೆ. ಸೊ ಇದಿಷ್ಟು ಬರೆದ್ರೆ ನಿಮಗೆ ಅಲ್ಲಿ ಎರಡು ಅಂಕ ಸಿಗುತ್ತೆ. ಅದೇ ರೀತಿ ನಿಮಗೆ ಮಹಿಳೆಯ ಲಿಂಗ ವರ್ಣತಂತು ಮತ್ತೆ ಪುರುಷನ ವರ್ಗ ಲಿಂಗ ವರ್ಣತಂತುಗಿರುವ ವ್ಯತ್ಯಾಸ ಕೇಳಿದರೆ, ಇಲ್ಲಿ ಮಹಿಳೆಯಲ್ಲಿ ಪರಿಪೂರ್ಣ ಜೋಡಣೆಯಾಗಿದ್ದು ಸಮಗಾತ್ರದ ಎಕ್ಸ್ ಎಕ್ಸ್ ಇರ್ತದೆ, ವರ್ಣತಂತು ಇರುತ್ತೆ. ಆದರೆ ಪುರುಷರಲ್ಲಿ ಸಾಮಾನ್ಯ ಗಾತ್ರದ ಎಕ್ಸ್ ವರ್ಣತಂತು ಮತ್ತೆ ಗಾತ್ರದಲ್ಲಿ ಚಿಕ್ಕದಾದ ವೈ ವರ್ಣತಂತುಗಳು ಇರ್ತವೆ. ನೆಕ್ಸ್ಟ್ ಲಾಸ್ಟ್ ಕ್ವಶನ್, ಮೂವತ್ತೆಂಟನೇ ಪ್ರಶ್ನೆ. ಕೆಳಗೆ ಕೊಟ್ಟಿರುವ ರಚನೆಯನ್ನು ಹೆಸರಿಸಿ, ಇದರ ಕಾರ್ಯವೇನು? ಎ ಮತ್ತು ಬಿ ಎಂದು ಗುರುತಿಸಿದ ಭಾಗಗಳ ಕಾರ್ಯ ತಿಳಿಸಿ. ರಚನೆಯ ರಚನೆಗಳು ಶೀಘ್ರವಾಗಿ ಪ್ರಾಣಿಗಳಿಗೆ ಶೀಘ್ರ ಪ್ರತಿಕ್ರಿಯೆ ನೀಡಲು ಪರಿಣಾಮಕಾರಿಯಾಗಿದೆ ಏಕೆ? ಸೊ ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ, ಪರಾವರ್ತಿತ ಚಾಪ ಅಂತ ಹೇಳಿ ಕರಿತೀವಿ. ಸೊ ಅದು ಪ್ರಚೋದನೆಗೆ ತಕ್ಷಣ ಪ್ರತಿಕ್ರಿಯೆ ತೋರ್ತದೆ. ಎ ಭಾಗ ಜ್ಞಾನವಾಹಿ ನರ, ಇದು ಸಂದೇಶವನ್ನ ಗ್ರಾಹಕಗಳಿಂದ ಸ್ವೀಕರಿಸಿ ಮಿದುಳು ಬಳಿಗೆ ಸಾಗಿಸ್ತದೆ. ಭಾಗ ಬಿ ಕಾರ್ಯನಿರ್ವಾಹಕ, ಸೊ ಇದು ಪ್ರಚೋದನೆಗೆ ಸೂಕ್ತ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತದೆ. ಸೊ ಇದಿಷ್ಟು ಮಕ್ಕಳ ಸಂಪೂರ್ಣವಾದ ಒಂದು ಅಭ್ಯ ಮಾದರಿ ಪತ್ರ ಪತ್ರಿಕೆ ಪ್ರಶ್ನೆ ಪತ್ರಿಕೆಯನ್ನ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಸೊ ಇದು ಯೂಸ್ಫುಲ್ ಆಗುತ್ತೆ ಮಕ್ಕಳ. ಪ್ರಶ್ನೆಗಳು ಇದೇ ಬರುತ್ತದೆ ಅಂತ ಇಲ್ಲ, ಯಾಕೆಂದ್ರೆ ಸೈನ್ಸಲ್ಲಿ ನಾವು ಡೆಫಿನೆಟ್ ಆಗಿ ಇದೇ ಪ್ರಶ್ನೆ ಅಂತ ಹೇಳಲಿಕ್ಕಾಗಲ್ಲ, ಅವ್ರು ಯಾವುದು ಬೇಕಾದರೂ ಕೊಡ್ಬೋದು. ಹಾಗಾಗಿ ಎಲ್ಲವನ್ನೂ ಅಭ್ಯಾಸ ಮಾಡ್ಕೊಳ್ಳಿ. ನಾನು ನಿಮ್ಮ ಎಕ್ಸಾಮ್ವರೆಗೂ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡೆಲ್ ಕ್ವಶನ್ ಪೇಪರನ್ನು, ಪಾಸಿಂಗ್ ಪ್ಯಾಕೇಜು, ಸ್ಕೋರಿಂಗ್ ಪ್ಯಾಕೇಜ್ ಎಲ್ಲವನ್ನ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.